ಬೈ, ನಿನ್ನೆ ಏನಿಲ್ಲ ಅಂದ್ರೆ ಒಂದು ಐದಾರು ಆಗಿಡಿದ್ವಿ. ಐದಾರು ಏನು ಜಾಸ್ತಿ, ಒಂದು ಏಳು ಆಗ್ಯಾವ.
ಹೌದಾ?
ಇವತ್ತಿಗೆ ಇದು ಫಸ್ಟ್ನೇ ಕಾಲ್.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಜೊತೆ ಇವತ್ತು ವಿಡಿಯೋಕ್ಕೆ ಬಂದಿದ್ದೀವಿ.
ಹಾಂ, ಇನ್ನೂ ಸರಿ ಹೇಳ, ಏನೇನ?
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣನ ಜೊತೆ ಆ ವಿಡಿಯೋಕ್ಕೆ ಬಂದಿದ್ದೀವಿ.
ಕೋಳಿಗೆ ಮೊಟ್ಟೆ.
ಕೋಳಿಗೆ ಮೊಟ್ಟೆ.
ಅದೇ ಈ ಎಲ್ಲೆಲ್ಲ ಹೋಗ್ತಾನೆ. ಈಗ ಮೊಟ್ಟೆ, ಈ ಕೋಳಿ.
ಮೂರು ಕೋಳಿ ಸತ್ತಿದೆ ಫ್ರೆಂಡ್ಸ್.
ಗುರು, ಎಷ್ಟು ಮೊಟ್ಟೆ ಇಡ್ತಾವ ಗುರು ಒಂದೊಂದು? ಹೆಂಗಿದೆ?
ಇರ್ಲಿ.
ಹಿಡ್ಕ, ಬೇಡ ಮಾಡು.
ವಿಡಿಯೋ ವಿಡಿಯೋ ವಿಡಿಯೋ
ನಾಗರಾಜ ಬಾಕ್ಸ್ ತಂದಿಲ್ಲ.
ತಂದಿನಣ್ಣ.
ಹಂಗೆ ಬಂದ್ಬಿಡ್ತಲ್ಲ.
ನಾನು ಅದಕ್ಕೆ ಹೇಳಿದ್ ಕೆಳಗೆ ಏನೋ ಜಾಗ ಐತಂತ ಅಂತ ಕೇಳಿದ್ದು. ಅವತ್ತಣ್ಣ ಬಂಡೆ ತೆಗಿಡಿದಲ್ಲ, ಹಂಗ್ ಮಾಡ್ಕೊತೋಣ ಅದನ್ನ.
ಅದು ಹೋಗಲ್ಲಣ್ಣ, ಅದು ಟೈಟ್ ಐತಿ.
ಹಾ, ಆಗ ಅಂತ ನಿಧಾನ ತಗೋ. ಅದು ಹೋಗೋದು ಹೋಗ್ತಂತೆ, ಬರಕ್ ಜಾಗ ಇಲ್ಲ.
ಅಕ್ಕ ಏನು
ಬೈಕ್.
ಪೈಪ್ ಐತಿ.
Thank you.
ಹೌದು, చూడు.
ಅಮ್ಮ.
ಡಬ್ಬ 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 ಇಡಪ್ಪ ಕೆಳಕ. ಡಬ್ಬ ಇಡ ಕೆಳಕ.
ದೂರ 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 ದೂರ.
ಬಾಯಿ ಮಾಡಿ ಹೆಂಗ್ ತೆಗ್ದೆ ಅದ್ರಾಗ ಬಾಯಿ.
ಅಣ್ಣ, ಯಾತ ಉಳ್ತಲ್ಲ ಅಣ್ಣ ಅದು?
ತಿಂತತಣ್ಣ. ತಿಂತತೆ.
ಅಣ್ಣ, ಅಲ್ಲಿ ಅಲ್ಲಿ ಸಿಕ್ಕಂಡೈತೆ. ಹಾ, ಇರಣ ಇರಣ.
ಭಾರಿ ದೊಡ್ಡ ಅಂದ್ರೆ ಹಂಗೆ ಯಾವಲ್ಲ.
ಹೌದಾ?
ಸಾಕು ಬಿಡೋಣ, ವಿಡಿಯೋ ಕಟ್ ಮಾಡು. ಮಾಡ್ತಿದ್ದೀನಿ ನಾನು.
ಮಾಡೋಣ.
ಸಿಟ್ಟು ಬಂದ್ಬಿಟ್ಟದ ಗುರು ಅದಕ್ಕೆ.
ಹೌದಾ?
ಹ್ಞೂ, ಚೀಲ ಕಟ್ಟಾತರ ದಾರ ಕಟ್ಟಂಗಿಲ್ಲ ಅಲ್ಲಿ. ಹ್ಞೂ, ಒಳಗೆ ದಾರ ಕಟ್ಟು.
Nagappa, go go man go.
ಹಾಂ, ಗೋ ಮ್ಯಾನ್ ಗೋ. ಮನೆ ಅಂತ ವಿದ್ಯಾ ಫಾರಮ್ ಅಲ್ಲ ಇದೆ, ಫಸ್ಟ್ ಟೈಮ್ ವಿದ್ಯಾ ಫಾರಮ್ನಾಗ ಹಿಡಿದಿರೋದು.
ಹಾಂ.
ಅಯ್ಯೋ, ಅನ್ಕಂಡು ಚೀಲದ ಆಗಬಾರ್ದು ಅನ್ಕಂಡೆ ಫುಡ್ಡಿಂದು. ಹಾಂ.
ಹ್ಞೂ.
ನೋಡ್ದ, ನನಗೆ ಗೊತ್ತಿತ್ತು, ಅದಕ್ಕೆ ತೋರ್ಸಕ್ ಬಂದೆ. ತಂಬ ಹಿಡಿ ತಂಬ. ಹೇಳಿಲ್ಲ ನಾನು ಇದು ಭಾರಿ ಸಿಟ್ಟೈತಂತ. ಏನು ಇಲ್ಲ, ಅದ್ರಲ್ಲಿ ಹಾಕ್ಬಾರ್ದಾಯ್ತ ನಾನು. ನೀನು ಗಂಡದು ಅಂತ ಗೊತ್ತು, ನೀನು ಗಂಡಸ್ತಾನ ಅಂತ ಗೊತ್ತು, ಸುಮ್ಕಿರು. ಓ ಸ್ವಲ್ಪ ತಡಿ, ಇದ್ರ ನೋಡಿ ಇಲ್ಲಿ ಬಾ ಇಲ್ಲಿ. ಇದ್ರಲ್ಲಿ ಏನಾಯ್ತು ಗೊತ್ತಾ? ವಾಮಿಟ್ ಮಾಡಿರೋದು ದೊಡ್ಡ ಇಲಿನ. ಹಾಂ, ಇಲಿ ಜೊತೆಗೆ ಮರಿಗಳು ನೋಡು. ಅವ್ರ ಅಮ್ಮ ಕಾಪಾಡಕ್ಕೆ ಹೋಗಿರ್ತೈತೆ ನನಗೆ ಅನ್ಸಿದ ಮಟ್ಟಿಗೆ. ಇಲಿ ಜೊತೆ ಮರಿಗಳು ಕೂಡ ಅಣ್ಣ. 1, 2, 3, 4, 5, 6, 7 ಇಲಿ. ಹ್ಞೂ, ಏಳಲ್ಲ ಅಣ್ಣ, 8, 8. ಅವ್ರ ಅಮ್ಮ ಅಲ್ಲೊಂದೆರಡು ವಾಮಿಟ್ ಮಾಡ್ತಲ್ಲ.
ಹ್ಞೂ.
9. ಹಾಂ, 9 ಇಲಿಗಳನ್ನ ಮರ್ಡ್ರ್ ಮಾಡಿ ಅಮ್ಮನ ಜೊತೆಗೆ ಮಕ್ಕಳು ಕೂಡ ನುಂಗ್ಬಿಟ್ಟಿಲ್ಲ ನಿನಗೆ. ಇದು ಎಷ್ಟು ಮನುಷ್ಯತ್ವ ಆಯ್ತಾ? ಥೋ, ನಿನ್ನ ದೇವ್ರು ದೇವ್ರು ಅಂತ ಪೂಜೆ ಮಾಡ್ತಾರೆ. ಇರ್ಲಿ ಬಿಡು, ಓಲೆ. ಅಟ್ಲೀಸ್ಟ್ ಮರಿನ ನುಂಗ್ಬೇಕು, ಇಲ್ಲ ಅವ್ರ ಅಮ್ಮನ ನುಂಗ್ಬೇಕು. ಇಬ್ಬರು ನುಂಗ್ದೆ ಎಂಥ ಕಾಮಿಡಿ ಗುರು.